ಹಿಂಗಿಂದ ಅಮ್ಮ ನೇಟಿವ್ ಪ್ಲೇಸ್ ಒಂದು ದಶವಾರ ಅಂತ சொல்லிட்டு ಚನ್ನಪಟ್ಟಣದ.
ಸರ್, ಒಂದ್ ನಿಮಿಷ, ಕನ್ನಡದಲ್ಲಿ ಹೇಳಿ.
ಹೌದಾ?
ಒಂದ್ ಒಂದ್ಸತಿ ಕನ್ನಡದಲ್ಲಿ, ಆಮೇಲೆ ದಯವಿಟ್ಟು ಕನ್ನಡದಲ್ಲಿ ಕನ್ನಡದಲ್ಲಿ ಮಾತಾಡಿ.
ಎಲ್ಲಿ ಎರಡು ಮಾಡೋಣ, ಎರಡು ಮಾಡೋಣ.
ಕನ್ನಡ ಕನ್ನಡ ಮಾತಾಡಿ ಸರ್, ಹೇಳಿ. ಓಕೆ, ರೆಡಿನಾ? ದಯವಿಟ್ಟು.
ರೆಡಿನಾ?
ಹಾ, ರೆಡಿ.
ನಮಸ್ಕಾರ ಆ, ಎಲ್ಲರಿಗೂ. ತುಂಬ thanks ಹೇಳಬೇಕು. ಇಷ್ಟು ಇಷ್ಟು ಜನ ಬಂದು ಪ್ರೀತಿಯಿಂದ ನಮ್ಮ ತಾಯಿನ ನೋಡೋಕೆ ಬಂದಿದ್ದಾರೆ. ನಾವು ಇವತ್ತು ಹತ್ತು ಗಂಟೆಗೆ ಇಲ್ಲಿಂದ ದಶವಾರ ಅಂದ್ಬಿಟ್ಟು ಚನ್ನಪಟ್ಟಣ ತಾಲೂಕಲ್ಲಿ ಹೋಗಿ ಅವ್ರದ್ದು ಅಂತಿಮಕ್ರಿಯಾ ಕಾರ್ಯವನ್ನು ಮಾಡುತ್ತೇವೆ. ಆ, ಎಲ್ಲರಿಗೂ ತುಂಬ thanks ಇಷ್ಟು ಪ್ರೀತಿಯಿಂದ ಬಂದಿರೋದಕ್ಕೆ. Thank you. Okay ಅಲ್ವಾ? ಆಮೇಲೆ ಓಕೆ.
ಸರ್ ಹತ್ತು ಗಂಟೆ ನಂತರ ಆ, ಸಂಪ್ರದಾಯ ಯಾವ ಥರ ಇರುತ್ತೆ? ಆಮೇಲೆ ಅಲ್ಲಿ
ನಮ್ಮ ಒಕ್ಕಲಿಗ ಗೌಡ್ರ ಪ್ರಕಾರನೇ ಮಾಡ್ತೀವಿ.
ಓಕೆ, ಆಮೇಲೆ ಅಲ್ಲಿ ದಶವಾರದಲ್ಲೇ ಯಾಕೆ ಅಂತ?
ಅವ್ರದ್ದು ಬಂದು ಅದು ಹುಟ್ಟಿದ ಜಾಗ, ಅವ್ರ ನೇಟಿವ್ ಪ್ಲೇಸು, ತುಂಬ ಪ್ರೀತಿಯಾದ ಜಾಗ. ಅದಕ್ಕೆ ಅವ್ರ ತಾಯಿ ಕೂಡ ಅಲ್ಲೇ ಇರೋದು. ಸೊ ಅಲ್ಲೇ ಮಾಡೋ ಅಲ್ಲೇ ಮಾಡಿ ಮಾಡಬೇಕು.
ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ರು ಮ್ಯಾಮ್, ನಾನು ಪತಿ ಪಕ್ಷದಲ್ಲಿ ಆಗ್ಬೇಕಂತ.
ಹೌದು, ಬಟ್ ಇವಾಗ ಅದು ನಮ್ದು ಇಲ್ಲಿ ಇದ್ದಿದ್ದ ತೋಟ ಬಂದು ಇವಾಗ ಡೆವಲಪ್ ಆಗಿ ಅಪಾರ್ಟ್ಮೆಂಟ್ ಆಗಿದೆ. ಸೊ ಅಲ್ಲಿ ತುಂಬ ಜಾಗ ಆ, ಸ್ಥಳ ಜಾಗ ಸಾಲಲ್ಲ ಅದಕ್ಕೆ. ಸೊ ಅದಕ್ಕೋಸ್ಕರ ಇಲ್ಲೇ ಮಾಡ್ತೀವಿ. ಸೊ ಜಾಗ ಸರಿ, ಜನ ಬರೋಕ್ಕೂ ಅನುಕೂಲ ಆಗಿರುತ್ತೆ ಅಂತ.
ಆ, ಸ್ವಲ್ಪ ಬೇರೆ
ಬರ್ತಾರೆ ಅಂದ್ಕೊಂಡಿದ್ದೀನಿ, ಏನು ಕನ್ಫರ್ಮ್ ಆಗಿಲ್ಲ. ನೋಡೋಣ.
ಸರ್, ಸಿ ಎಂ ಏನಾದ್ರು ಬರ್ತಿದಾರಾ?
ಅವರು ಬರ್ತೀವಿ ಅಂತ ಹೇಳಿದ್ದಾರೆ.
ಸರ್, ಸರ್ಕಾರಿ ಗೌರವದ ಬಗ್ಗೆ ಏನಾದ್ರು ಮಾತುಕತೆ ಆಗಿದೆ?
ಸರ್, ಆಮೇಲೆ ಶ್ರದ್ಧಾಂಜಲಿ ವಾವ್
ಏನಿವ್ರೆ
ಸರ್ಕಾರಿ ಗೌರವ ಸಲ್ಲಿಸೋದ್ರ ಬಗ್ಗೆ ಏನಾದ್ರು ಮಾತುಕತೆ ಆಗಿದೆ?
ಸರ್? ಅದೇ ಹೇಳಿದ್ದಾರೆ, ಈ ಥರ ಪೊಲೀಸ್ ಗೌರವ ಕೊಡ್ತಾರೆ ಅಂತ ಅಲ್ಲಿ. ಸೊ ಅವರು ಹೇಳಿದ್ದಾರೆ. ಸೊ ನೋಡ್ಬೇಕು.
ಸರ್, ಆಮೇ ಆಮೇಲೆ ವಾಹನದಲ್ಲಿ ಓಪನ್ ಇರುತ್ತಲ್ಲ, ಪಾರದರ್ಶಕವಾಗಿ ಟ್ರಾನ್ಸ್ಪರೆಂಟ್ ಇರಲ್ಲ, ಅಲ್ಲೆಲ್ಲಿ ನಿಲ್ಸ್ಕೊಂಡು ದರ್ಶನ ಮಾಡಿಸ್ಕೊಂಡು ಹೋಗ್ತೀರಾ?
ಇಲ್ಲ ಮೇಡಮ್, ಅದು ಬೇಗ, ಯಾಕಂದ್ರೆ ನಿನ್ನೆ ತೀರೋಗಿರೋದಲ್ವ, ಸೊ ಜಾಸ್ತಿ ಲೇಟ್ ಮಾಡೋಕ್ಕೂ ಆಗಲ್ಲ. ಸೊ ಎಷ್ಟು ವೇಗವಾಗಿ ಅಲ್ಲಿ ಹೋಗಿ ಕಾರ್ಯ ಮುಗಿಸ್ಕೊಂಡು ಬರ್ತೀವಿ. ಬಟ್ ಅಲ್ಲಿ ರಾಮನಗರ ಚನ್ನಪಟ್ಟಣದಲ್ಲಿ ಒಂದು ಹತ್ತು ಹತ್ತು ನಿಮಿಷ ನಿಲ್ಲಿಸ್ತೀವಿ. ನಿಲ್ಲಿಸ್ಬಿಟ್ಟು ಅಲ್ಲಿಂದಾನೇ ದರ್ಶನ.
ಅಲ್ಲಿ ಎಷ್ಟು ಗಂಟೆಗೆ?
ಇಲ್ಲಿ ಹತ್ತು ಗಂಟೆಗೆ ಕೊಟ್ಟರೆ ಅಲ್ಲಿ ಒಂದು ಸೇರೋಕ್ಕೆ ಒಂದು ಒಂದೂವರೆ ಆಗ್ಬೋದು.
ಅಲ್ಲೇ
ಮೈಸೂರು ರೋಡ್, ನೈಸ್ ರೋಡ್ ತೊಗೊಂಡಂಗೆ
ಅಲ್ಲಿ ಏನಾದ್ರು ಅನುಕೂಲ
ಅಲ್ಲಿ ಮಾಡ್ತೀವಿ, ವ್ಯವಸ್ಥೆ ಮಾಡಿದ್ದೀವಿ.